ಹಾಯ್ ಎಲ್ಲರಿಗೆ Simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಾಮಾನ್ಯ ಕನ್ನಡ ರಿಲೇಟೆಡು ಈ ಥರ ಎಕ್ಸಾಮ್ಸ್ನಲ್ಲಿ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈಗಾಗಲೇ ಸಾಕಷ್ಟು ಸಾಮಾನ್ಯ ಕನ್ನಡ ಕ್ವಶನ್ ಪೇಪರ್ಗೆ, ಕಮ್ಯುನಿಕೇಷನ್ ಕ್ವಶನ್ ಪೇಪರ್ಗೆ ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಎಲ್ಲವೂ ಏನಾದವಪ್ಪ ಅಂದ್ರೆ ಪ್ಲೇಲಿಸ್ಟ್ನಲ್ಲಿ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ವಿಡಿಯೋಗಳು ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದರೆ ಬನ್ನಿ, ಇವತ್ತಿನ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೋತಾ ಬರ್ತಾ ಇರ್ತೀನಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಯಾವ ಸಂಸ್ಥೆ ನೀಡ್ತದಪ್ಪ ಅಂದ್ರೆ ಕೆ ಕೆ ಬಿರ್ಲಾ ಪ್ರತಿಷ್ಠಾನ. ಅಂದರೆ ಈ ಕೆ ಕೆ ಬಿರ್ಲಾ ಸಂಸ್ಥೆ ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡ್ತದೆ. ಇದನ್ನು ಪಡೆದವರು ವೀರಪ್ಪ ಮೊಯ್ಲಿ ಮತ್ತು ಎಸ್ ಎಲ್ ಭೈರಪ್ಪ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೆ ಎಸ್ ನರಸಿಂಹಸ್ವಾಮಿಯವರಿಗೆ ಅರ್ಪಿಸಿದ ಅಭಿನಂದನಾ ಗ್ರಂಥ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಗ್ರಂಥ ಯಾವುದಪ್ಪ ಅಂದ್ರೆ ಚಂದನ. ನೆಕ್ಸ್ಟ್ ಕ್ವಶನ್ಸ್, ಮಣ್ಣು ಸೇರಿತು ಬೀಜ ಈ ಕಥಾ ಸಂಕಲನದ ಕಥೆಗಾರರು ಯಾರು ಅಂತ ಕ್ವಶನ್ಸ್ ಇದೆ. ಅಮರೇಶ್ ನುಗುಡೋನಿಯವರು ಈ ಕಥೆಗಳನ್ನ ಬರೀತಾರೆ, ಕಥಾ ಸಂಕಲನ. ನೆಕ್ಸ್ಟ್ ಕ್ವಶನ್ಸ್, 89ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಶ್ರವಣ ಬೆಳಗೊಳದಲ್ಲಿ ನಡೆಯಿತು. ಇಲ್ಲಿ ಗೆರೆ ಎಳೆದಿರುವ ಪದವು ಸೇರಿರುವ ವ್ಯಾಕರಣಾಂಶವನ್ನು. ಇಲ್ಲಿ 89ನೆಯ ನೇಯ ಅಂತ ಬತ್ತಪ್ಪ ಅಂದ್ರೆ ಇದನ್ನು ಸಂಖ್ಯೆಯ ವಾಚಕ ಅಂತ ಹೇಳಿ ಕರೀತಾರೆ. ಅರೆ 80 ಅಂತ ಬತ್ತಪ್ಪ ಅಂದ್ರೆ ಅದು ಸಂಖ್ಯಾವಾಚಕ ಆಗ್ತದೆ. ಶೃಂಗಾರ ರಸದ ಸ್ಥಾಯಿ ಭಾವ ಯಾವುದಪ್ಪ ಅಂದ್ರೆ ಉತ್ಸಾಹ, ಕರುಣೆ, ಹಾಸ್ಯ, ರತಿ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ರತಿ. ನೆಕ್ಸ್ಟ್ ಕ್ವಶನ್ಸ್, ಭಾಮಿನಿ ಷಟ್ಪದಿಯಲ್ಲಿ ಈ ರೀತಿ ಗಣ ವಿಂಗಡಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ 3 ಮತ್ತು 4 ಮಾತ್ರೆಗಳಿಗೆ ಗಣ ವಿಂಗಡಣೆ ಭಾಮಿನಿ ಷಟ್ಪದಿಯಲ್ಲಿ ಮಾಡ್ತಾರೆ. ಹೋಮ್ ರೂಲ್, ಗಂಡ ಸಕ್ರಿ, ಅಮ್ಮವರ ಗಂಡ ಈ ನಾಟಕಗಳನ್ನು ಬರೆದವರು ಯಾರು ಅಂತ ಕ್ವಶನ್ಸ್ ಇದೆ. ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸಂ ಅವರು. ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ದ್ವಿರುಕ್ತಿ ಪದ ಯಾವುದಿದ್ರಾಗ? ತಳತಳ, ಕಾಡು ಮೇಡು, ಬಟ್ಟ ಬಯಲು, ಹಗಲು ರಾತ್ರಿ. ಹಾಗಾದರೆ ದ್ವಿರುಕ್ತಿ ಪದ ಯಾವುದಪ್ಪ ಅಂದ್ರೆ ಬಯಲು ಪ್ಲಸ್ ಬಯಲು, ಬಟ್ಟ ಬಯಲು. ಆಪ್ಷನ್ಸ್ 3 ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಕನ್ನಡ ಪದದೊಡನೆ ಸಂಸ್ಕೃತ ಪದ ಸೇರಿ ಸಮಾಸ ಮಾಡಿದರೆ ಅದು ಯಾವ ಸಮಾಸಪ್ಪ ಅಂದರೆ ಅದನ್ನು ಅರಿಸಮಾಸ ಅಂತ ಕರಿತೀವಿ. ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಅರಿಸಮಾಸ. ನೆಕ್ಸ್ಟ್ ಕ್ವಶನ್ಸ್, ಛಂದೋಬುಧಿ ಎಂಬ ಛಂದಸ್ಸಿನ ಬಗೆಗಿನ ಕೃತಿಯ ರಚನೆಕಾರ ಯಾರು ಅಂತ ಕ್ವಶನ್ಸ್ ಇದೆ. ಒಂದನೇ ನಾಗವರ್ಮ ಈ ಛಂದೋಬುಧಿ ಎಂಬ ಛಂದಸ್ಸನ್ನು ರಚನೆ ಮಾಡ್ತಾನೆ. ನೆಕ್ಸ್ಟ್ ಕ್ವಶನ್ಸ್, ಭರಣ ಬಬರ ಎಂಬ ಗಣಗಳು ಬರುವ ವೃತ್ತ ಯಾವುದು ಅಂತ ಕ್ವಶನ್ಸ್ ಇದೆ. ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ 3 ಉತ್ಪಲಮಾಲಾ ವೃತ್ತ ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿದ್ದರೆ, ಹೌದಾ, ಅದನ್ನು ಯಾವ ಸಮಾಸ ಅಂತ ಕರೀತಾರಪ್ಪ ಅಂದ್ರೆ ಅದು ಅಥವಾ ಹೀಗೆ ನೋರಪ್ಪ ಅಂದ್ರೆ ಅದನ್ನು ಬಹುರ್ವಿ ಸಮಾಸ ಎಂದು ಕರೆಯುತ್ತಾರೆ. Okay, next questions, ಕನ್ನಡಿಗ ಈ ಪದವು ನೋಡ್ರಿ, ಕನ್ನಡಿಗ ಅನ್ನೋ ಈ ಪದ ಏನು ಸೂಚಿಸ್ತದೆ? ಕನ್ನಡಿಗ ಅನ್ನೋದು ಇದು ತದ್ದಿತ ಅಂತ ನಾಮಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಅವ್ಯಯ. ಅವ್ಯಯ ಎಂದರೇನು? ಎರಡು ಪದ ಅಥವಾ ಸಮುಚ್ಚಯ ಅಥವಾ ವಾಕ್ಯಗಳನ್ನು ಜೋಡಿಸುವಂಥ ಪದಗಳು, ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಶಬ್ದಗಳು, ಲಿಂಗ ವಚನ ವಿಭಕ್ತಿಗಳಿಂದ ಕೂಡಿದ ರೂಪಭೇದಗಳನ್ನು ಹೊಂದದೇ ಇರುವಂಥ ಶಬ್ದಗಳು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ 3 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಎಂಬ ಕೃತಿಯನ್ನು ರಚಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಇದನ್ನು ರಚನೆ ಮಾಡಿದವರು ಯಾರು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಆಪ್ಷನ್ಸ್ ನಾವು ಯಾವುದನ್ನು ಚೂಸ್ ಮಾಡೋಕಪ್ಪ ಅಂದ್ರೆ ಮೊದಲನೇ ನಾಗವರ್ಮನ ಚೂಸ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಚಾವುಂಡರಾಯ ಅಂತಲೂ ಕೂಡ ಒಂದು ಕಡೆ ಆಪ್ಷನ್ಸ್ನಲ್ಲಿ ಹೇಳ್ತಿರ್ತಾರೆ. ನಾವಿಲ್ಲಿ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಒಂದನೇ ನಾಗವರ್ಮನೇ ರೈಟ್ ಆನ್ಸರ್ನ ಹಾಕಿರ್ತೇವೆ. ನೆಕ್ಸ್ಟ್, ಸಿಂಗರಾರಣ್ಯ ಮಿತ್ರವಿಂದ ಗೋವಿಂದ ಎಂಬ ಕನ್ನಡದ ಮೊದಲ ನಾಟಕವು ಈ ಮೂಲ ನಾಟಕದ ಭಾಷಾಂತರವಾಗಿದೆ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ಹರ್ಷನ ರತ್ನಾವಳಿ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ನಾಡಿಗೆ ಕನ್ನಡವೇ ಗತಿ. ಹೌದಾ? ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ ಎಂದು ಹೇಳಿದ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಹೀಗೆ ಅಂತ ಹೇಳಿದವರು ತೀನಂ ಶ್ರೀಕಂಠಯ್ಯವರು. ನೆಕ್ಸ್ಟ್ ಕ್ವಶನ್ಸ್, ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳನ್ನು ಈ ರೀತಿ ಕರೆಯಲಾಗ್ತದೆ ಅಥವಾ ಈ ರೀತಿ ಕರೆಯಲಾಗಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇವನ್ನ ಏನೆಂದು ಕರಿತೀವಪ್ಪ ಅಂತ ನೋಡಿದಾಗ ನಾವು ಸಕರ್ಮಕ ಧಾತುಗಳು ಅಂತೇಳಿ ಕರಿತೀವಿ. ಕರ್ಮಪದಗಳನ್ನು ಅಪೇಕ್ಷಿಸುತ್ತದೆ. ಒಂದು ವೇಳೆ ಕರ್ಮಪದಗಳನ್ನು ಅಪೇಕ್ಷಿಸಲಿಪ್ಪ ಅಂದ್ರೆ ಅವು ಅಕರ್ಮಕ ಅಂತೇಳಿ ಕರಿತೀವಿ. ಅವರು ಊರಿಗೆ ಹೋದರು, ಗೆರೆ ಎಳೆದ ಪದದ ವಿದ್ಯಾರ್ಥಕ ರೂಪ ಏನು ಅಂತ ಕ್ವಶನ್ಸ್ ಇದೆ. ಹೋಗಲಿ, ಹೋಗುವರು, ಹೋಗೋಣ, ಹೋಗಲಿದ್ದಾರೆ. ವಿದ್ಯಾರ್ಥಕಗಳ ಒಳಗಡೆ ಹೋಗಲಿ, ಮಾಡಲಿ ಈ ಥರ ಬರ್ತವೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ 1 ಹೋಗಲಿ. ಅಧ್ಯಾಹಾರ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಈ ಅಧ್ಯಾಹಾರ ಅಂದರೆ ಏನು ಅಂತ ಕ್ವಶನ್ಸ್ನ ಕರೆದಾಗ ಒಂದನೇದು ವಾಕ್ಯದಲ್ಲಿ ಬಿಟ್ಟು ಹೋಗಿರುವ ಪದಗಳನ್ನು ವಾಕ್ಯಾರ್ಥದ ಪೂರ್ತಿಯಾಗಿ ಇರುವ ಪದಗಳ ಆಧಾರದಿಂದ ಊಹಿಸಿಕೊಂಡು ಸೇರಿಸುವುದು. ಹಾಗಾಗಿ ಇದು ಒಂದನೇದು ಸರಿ ಇದೆ. ಆಪ್ಷನ್ಸ್ 1 ರೈಟ್ ಆನ್ಸರ್ ಆಗ್ತದೆ. ತಾನು ಎಂಬುದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತಾನು, ತಮ್ಮ ಈ ಥರ ತಕಾರ ಏನಾದರೂ ಉಚ್ಚಾರಣೆ ಆದಪ್ಪ ಅಂದ್ರೆ ಅವೆಲ್ಲ ಆತ್ಮಾರ್ಥಕ ಸರ್ವನಾಮಗಳಿಗೆ ಉದಾಹರಣೆಗಳು ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದಾಗಲಿ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದಾಗಲಿ ಸಮರ್ಥನೆ ಮಾಡುವ ಅಲಂಕಾರನೇ ನಾವು ಯಾವ ಅಲಂಕಾರ ಅಂತ ಕರಿತೀವಪ್ಪ ಅಂದ್ರೆ ದೃಷ್ಟಾಂತ ಅಲಂಕಾರ ಎಂದು ಕರಿತೀವಿ. ಪಂಚ ದ್ರಾವಿಡ ಭಾಷೆಗಳು ಇವು ಅಂತ ಕ್ವಶನ್ಸ್ ಇದೆ. ಪಂಚ ದ್ರಾವಿಡ ಭಾಷೆಗಳು ಯಾವುವು ಅಂತ ನೋಡ್ಕೊತ ಬಂದಾಗ ದ್ರಾವಿಡ ಅಂದ್ರೆ ಕೆಳಗಡೆ ಇರುವಂಥ ಭಾಷೆಗಳು. ಇಲ್ಲಿ ಕನ್ನಡ, ಸಂಸ್ಕೃತ, ತೆಲುಗು, ತಮಿಳು, ತುಳು ಇದೆ. ಇಲ್ಲಿ ನೋಡ್ರಿ, ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ. ಮರಾಠಿ ಬರಲ್ಲ, ನೆಕ್ಸ್ಟ್ ಸಂಸ್ಕೃತ ಬರಲ್ಲ. ಹೀಗಾಗಿ ಇದು ಹೋಯ್ತು, ಇಲ್ಲಿ ಹೋಯ್ತು. ನೆಕ್ಸ್ಟ್ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು. ಎಸ್, ಇವು ದ್ರಾವಿಡ ಭಾಷೆಗಳು. ಆಪ್ಷನ್ಸ್ 3 ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ ಎಕ್ಸಾಮ್ಸ್ನಲ್ಲಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ, ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳು ಅಪ್ಲೋಡ್ ಆಗ್ತವೆ. ಧನ್ಯವಾದ.